ಇದು ಕಾವೇರಿ ನದಿ ಇಲ್ಲಿ ತಮಿಳ್ನಾಡ್ಲಿ ಇಲ್ಲಿ ಕಲ್ಲಣೆ ಗ್ರ್ಯಾಂಟ್ ಅಣೆಕಟ್ಟೆಯಲ್ಲಿ ಬಿಟ್ಟಿದ್ದೀರಾ ಇಲ್ಲಿ ಬಂದು ಐದ ಬಂದು ಸೆಪರೇಟ್ ಆಗುತ್ತೆ ಕಾವೇರಿ ಬಂದು ಬಡವಾರು ವೆಣ್ಣಾರು ವೆಟ್ಟಾರು ಕುಡಮುರುಟಿ ಕಾವೇರಿ ಆಯ್ಕೆ ಅಂತ ಐದಲಿ ಇದು ಬಂದು ಬಡವಾರು ಅಂತ ಹೆಸರು ಇದು ಕಾವೇರಿಯೋಡ ಒಂದು ಬ್ರಾಂಚ್ ಇಲ್ಲಿ ತಾನು ಬಂದು ರಾಯರಿಗೆ ಬಂದು ಸನ್ಯಾಸ ಸ್ವೀಕಾರ ಆಗತ್ತೆ ಸನ್ಯಾಸ ಸ್ವೀಕಾರ ಆದ್ಮೂ ಪಟ್ಟಾಭಿಷೇಕ ನಮ್ಮ ತಂಜಾವೂರ್ ಪ್ಯಾಲೇಸ್ಲಿ ಆಗತ್ತೆ ವಿನ್ಯಾಸ ಸ್ವೀಕಾರ ಆದ ಕಾಲದಲ್ಲಿ ಇಲ್ಲಿ ಬಂದು ಒಂದು ಸುಮಾರು ಹನ್ನೆರಡು ವರ್ಷ ತಪಸ್ ಮಾಡ್ತಾರೆ ಇಲ್ಲಿ ತಪಸ್ ಮಾಡಿಬಿಟ್ಟು ದೇಹ ಸಂಚಾರ ಹೋಗಿ ಜೀವ ಬೃಂದಾವನ ಮಂತ್ರಾಲಯ ಇರ್ತಾರೆ ಮಂತ್ರಾಲಯಲಾದ ಆಮೇಲೆ ಇಲ್ಲಿ ರಾಜನೆಯ ಕನಸುಲಿ ಬಂದು ನಾನು ತಪಸ್ ಮಾಡಿದ ಜಾಗೆಯಲ್ಲಿ ನಂಗೆ ಒಂದು ಬೃಂದಾವನ ಮಾಡು ಹಂಗೆ ಅಂತ ಕನಸುಲಿ ಆಜ್ಞೆ ಆಗುತ್ತೆ ಆ ರಾಜನೆಯ ಬಂದು ಎಲ್ಲಿ ಮಾಡೋದು ಇದು ಕಾವೇರಿ ತೀರ ಇದು ಸ್ವಲ್ಪ ಒಂದು ಮೂವತ್ತು ನಲವತ್ತು ಕಿಲೋಮೀಟರ್ ಹೋಗತ್ತೆ ಅದ್ರಲ್ಲಿ ಎಲ್ಲಿ ಬಂದು ಅವನಿಗೆ ಬಂದು ಮಾಡೋದು ಹಂಗೆ ಅಂತ ಅವನಿಗೆ ಬಂದು ಗೊತ್ತಾಗಲ್ಲ ಅದಕ್ಕೆ ಮರುದಿನ ಬಂದು ಹೇಳ್ತಾರೆ ಬೆಳಿಗ್ಗೆ ಎದ್ದು ಹೋಗು ನಿನ್ನ ಮುಂದೆ ಒಂದು ಸರ್ಪ ಹೋಗತ್ತೆ ಆ ಸರ್ಪ ಹೋಗಿ ಎಲ್ಲಿ ನಿಲ್ಲತ್ತೆಯೋ ಆ ಸ್ಥಳಗಳೇ ಬಂದು ನಾವು ತಪಸ್ ಮಾಡಿದ ಜಾಗ ಅಲ್ಲಿ ನಂಗೆ ಬೃಂದಾವನ ಅಂತ ಆ ಸರ್ಪ ಬಂದು ಈ ಬೃಂದಾವನ ಇರತ ಸ್ಥಳದಲ್ಲಿ ಬಂದು ಇದಾಗತ್ತೆ ಅಲ್ಲಿ ಬಂದು ರಾಜ ಬಂದು ಬೃಂದಾವನ ಪ್ರದರ್ಶನ ಮಾಡ್ತಾನೆ ಇದು ಬಂದು ಇವತ್ತು ನಿಲ್ಲಿ ಬಂದು ರಾಯರು ತಪಸ್ ಮಾಡ್ತಾ ಇದ್ದಾರೆ ಬೃಂದಾವನ ಮೇಲ್ಕಡೆ ಬಂದು ಓಪನ್ ಇದೆ ಮಳೆ ಗಾಳಿ ಚಳಿ ಎಲ್ಲಾ ಅದರಿಂದ ತಪಸ್ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ ಎಷ್ಟೋ ಜನಕ್ಕೆ ರಾಯರ ಬಗ್ಗೆ ಬಹಳ ಪ್ರೀತಿ ಇದೆ ಅದರಲ್ಲಿ ವಿಶೇಷವಾಗಿ ರಾಯರು ಸನ್ಯಾಸತ್ವ ಸ್ವೀಕಾರ ಮಾಡದಂತ ಈ ಜಾಗ ಎಷ್ಟೋ ಬ್ಯೂಟಿಫುಲ್ ಜಾಗನ ಇಡೀ ಪ್ರಪಂಚದಲ್ಲಿ ಎಲ್ಲಾ ರಾಯರ ಭಕ್ತರಿಗೆ ಗೊತ್ತಾಗಬೇಕು ಅನ್ನೋದು ನಮ್ಮ ಥ್ಯಾಂಕ್ ಯು ಸೋ ಮಚ್